ಪ್ರೀತಿಯ ಗೆಳೆಯರೇ, ಮಹಿಳೆಯರಲ್ಲಿ ಒಂದು ಮನವಿ. ಕರ್ನಾಟಕ ಸರ್ಕಾರ gruhalakshmi ಯೋಜನೆ ಹಾಗೂ Shakti yojane ಎರಡು ಮಹಾನ್ ಉನ್ನತವಾದ ಯೋಜನೆಗಳು. ಈ ಯೋಜನೆಗಳು ಇಲ್ಲದೆ ಹಿಂದೆ ನೀವು ಜೀವನ ಮಾಡಿದ್ದೀರಾ? ಒಂದು ತಿಂಗಳ ಈ ಯೋಜನೆಯನ್ನು ರದ್ದುಪಡಿಸಿ ಮುಂದಿನ ತಿಂಗಳು ಅದೇ ಯೋಜನೆಗಳನ್ನು ನೀವು ಉಪಯೋಗಿಸಿಕೊಳ್ಳಿ, ಬೇಡ ಅನ್ನೋದಿಲ್ಲ. ಕರ್ನಾಟಕದಲ್ಲಿ ಸುಂದರವಾದ ದೇವಾಲಯಗಳಿವೆ. ಅವುಗಳನ್ನು ನೋಡಲು ನೀವು Shakti yojane ಬಳಸ್ತೀರಾ. gruhalakshmi ಯೋಜನೆ ಅಡಿಯಲ್ಲಿ ಹಣ ಬಂದ ಅಲ್ಲಿ ದೇವಾಲಯದ ಆವರಣದಲ್ಲಿ ವಸ್ತುಗಳನ್ನು ಖರೀದಿ ಮಾಡ್ತೀರಾ. ಈ ಯೋಜನೆಯಿಂದ ಹಲವಾರು ಗೃಹ ಬಳಕೆ ಹಾಗೂ ಆಟಿಕೆ ಸಾಮಾನುಗಳು ವ್ಯಾಪಾರಿಗಳಿಗೆ ಅನುಕೂಲವಾಗುತ್ತದೆ. ಇದೇ ರೀತಿ ಒಂದು ಒಳ್ಳೆಯ ಯೋಜನೆ, ಹೀಗಾಗಿ ಎಲ್ಲರಿಗೂ ಅನುಕೂಲವಾಗಲಿ ಅಂತೇಳಿ ಸರ್ಕಾರ ತಂದಿದೆ. ಈ ಯೋಜನೆಯಿಂದ ತುಂಬ ಹಣ ವೆಚ್ಚವಾಗ್ತಿಲ್ಲ, ತುಂಬ ಅನುಕೂಲನೇ ಆಗ್ತಾಯಿದೆ. ಆದರೆ ನನ್ನಲ್ಲಿ ಮನವಿ ಏನಂದರೆ, ದೇವಸ್ಥಾನದ ಗೋಪುರಗಳು ಮತ್ತು ದೇವಸ್ಥಾನದಲ್ಲಿ ಸ್ವಚ್ಛತೆ ಇಲ್ಲದ ಕಾರಣ ಈ ವಿಡಿಯೋನ ಮಾಡ್ತಿದ್ದೇನೆ, ನಿಮ್ಮಲ್ಲಿ ಮನವಿಯೂ ಮಾಡ್ತಿದ್ದೇನೆ. ಒಂದು ತಿಂಗಳು ನೀವು gruhalakshmi ಯೋಜನೆ ಹಾಗೂ ಶಕ್ತಿ ಯೋಜನೆಯನ್ನು ಮರೆತು ದಾನವಾಗಿ ಕೊಟ್ಟಿದ್ದೀವಿ ಅಂತ ಹೇಳಿ ಈ ಯೋಜನೆಯನ್ನು ದೇವಸ್ಥಾನಗಳ ಗೋಪುರಗಳು, ದೇವಸ್ಥಾನದ ಸ್ವಚ್ಛತೆಗೆ ನಿಮ್ಮ ಸಹಕಾರ ಇರಲಿ ಎಂದು ಕೇಳಿಕೊಳ್ಳುತ್ತೇನೆ. ಉದಾಹರಣೆಗೆ ಈಗಿನ ಶಾಂತಿಸಾಗರ ಕೆರೆ ಅಂದರೆ ಚನ್ನಗಿರಿ ತಾಲೂಕಿನಲ್ಲಿ ಇರುವಂಥ ಹಳೆಯ ಹೆಸರು ಸೂಳೆಕೆರೆ. ಇದರ ಬಗ್ಗೆ ಎಲ್ಲರಿಗೂ ಗೊತ್ತು. ಏಷ್ಯಾದಲ್ಲೇ ನಂಬರ್ 1 ಕೆರೆಯಾಗಿದೆ. ಇದರ ಬಗ್ಗೆ ಎಲ್ಲರೂ ಒಂದು ಲಕ್ಷಾಂತರ ಜನಗಳಿಗೆ ದಾರಿದೀಪವಾಗಿದೆ. ನೀರಿನ ಅವಶ್ಯಕತೆ ಎಷ್ಟು ಎಂದು ತಿಳಿಸಿದ ಆ ಮಹಿಳೆಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನು ತಿಳಿಸ್ತೇವೆ. ಅದೇ ರೀತಿ ಮಹಿಳೆಯರಲ್ಲಿ ಈ ರೀತಿ ಒಂದು ನಿಮ್ಮ ಹಣ, ನಿಮ್ಮ ಯೋಜನೆಯಿಂದ ನೀವು ತೊಗೊಂಡು ಉಪಯೋಗಿಸ್ತಿರುವಂಥ ಹಣನ ಈ ಥರ ಗೋಪುರಗಳು ಮತ್ತು ದೇವಸ್ಥಾನಗಳಿಗೆ ಪುನಶ್ಚೇತನ ಆ ಥರ ಜೀರ್ಣೋದ್ಧಾರ ಮಾಡಲು ಈ ಹಣ ಬಳಸಿದರೆ ಎಷ್ಟು ಅನುಕೂಲವಾಗುತ್ತದೆ ನೀವೇ ಹೇಳಿ. ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ, ಸಂಪೂರ್ಣವಾಗಿ ನೋಡಿ. ಅಲ್ಲಲ್ಲಿ ಗೋಪುರದ ಬಣ್ಣ ಇಲ್ಲದೆ ಮಾಸಿ ಹೋಗಿದೆ. ಇದು ನಿಮ್ಮ ಮಕ್ಕಳು ಪ್ರವಾಸ ಹೋದಾಗ ಎಷ್ಟು ಮನಸ್ಸಿಗೆ ಘಾಸವಾಗುತ್ತದೆ, ನಮ್ಮ ದೇವಸ್ಥಾನಗಳು ಈ ರೀತಿ ಇದೆಯಾ ಅಂತೇಳಿ. ಈ ಯೋಜನೆಗಳನ್ನು ನೀವು ದಯಮಾಡಿ ಒಂದು ತಿಂಗಳು ಸರ್ಕಾರಕ್ಕೆ ವಾಪಸ್ಸು ಕೊಟ್ಟು ಈ ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕೆ ಸಹಾಯ ಮಾಡಿ ಎಂದು ಕೇಳಿಕೊಳ್ಳುತ್ತೇವೆ. ನೋಡಿ, ಈ ಗೋಪುರಗಳು ಒಂದೊಂದೇ ತೋರಿಸ್ತೀನಿ. ಮೊದಲನೆಯಾಗಿ ಚಾಮುಂಡಿ ಬೆಟ್ಟ. ಚಾಮುಂಡಿ ಬೆಟ್ಟದಲ್ಲಿ ಚಾಮುಂಡಿ ಗೋಪುರದ ಮೂಲೆಯಲ್ಲಿ ಕೀಳ್ತಾ ಇದೆ, ಬಣ್ಣ ಮಾಸಿದೆ, ಸಿಮೆಂಟ್ ಕೀಳ್ತಾ ಇದೆ. ಅದನ್ನು ಏನು ರಿಪೇರಿ ಮಾಡೋದಕ್ಕೆ ಉಪಯೋಗಿಸುತ್ತಾರೆ. ಇಲ್ಲಿ ಮೈಸೂರಿನಲ್ಲಿ ಸಾವಿರಾರು ಜನ, 100 ರೂಪಾಯಿ ಇದೆ ಕ್ಯೂ, 30 ರೂಪಾಯಿ ಇದೆ, 50 ರೂಪಾಯಿ ಇದೆ ಸ್ಪೆಷಲ್ ದರ್ಶನ ಅಂತೇಳಿ. ನಾರ್ಮಲ್ ದರ್ಶನವೂ ಇದೆ. ಎಲ್ಲರೂ ಇವಾಗ ದುಡ್ಡು ಬರ್ತಿರುವಾಗ ಸ್ಪೆಷಲ್ ದರ್ಶನದಲ್ಲೇ ಹೋಗ್ತಾರೆ, ಮತ್ತೆ ದೇವಸ್ಥಾನಕ್ಕೆ ಬರ್ತದೆ. ಹಾಗಾಗಿ ಈ ಕಿತ್ತೋದಂಥ ಬಣ್ಣಗಳು ಮತ್ತು ವಿಗ್ರಹಗಳ ಮೇಲೆ ಇರುವಂಥ ಬಣ್ಣಗಳನ್ನು ಪುನಃ ಜೀವನಗೊಳಿಸಲು ಈ ಯೋಜನೆಯ ಒಂದು ತಿಂಗಳಿನಲ್ಲಿ ಎಲ್ಲ ದೇವಸ್ಥಾನ, ಕರ್ನಾಟಕದ ಎಲ್ಲ ದೇವಸ್ಥಾನಗಳಲ್ಲೂ ಬಣ್ಣ ಹಚ್ಚಬಹುದು. ಅಷ್ಟು ಹಣ ಸುಮ್ಮನೆ ಅನ್ನೆಸರಿ ಮಾನಸಿಕವಾಗಿ ಜನರ ನಂಬಿಕೆಯಿಂದ ಹೋದಂಥ ದೇವಸ್ಥಾನದಲ್ಲಿ ಮಾಸಿ ಹೋದಂತಾಗುತ್ತದೆ. ಮತ್ತು ಇದೇ ಸರ್ಕಾರದ ಮೇಲೆ ಮುಖ್ಯಮಂತ್ರಿಗಳಿಗಿರ್ಬೋದು, ದತ್ತಿ ಸಾಮಾಜಿಕ ಮುಜರಾಯಿ ಇಲಾಖೆಗಿರ್ಬೋದು, ಪ್ರತಿಯೊಬ್ಬರಿಗೂ ಮಹಿಳೆಯರು ಮತ್ತು ಮಕ್ಕಳು ಸಹ ಬೈಯುತ್ತಾರೆ. ಇದು ನೀವೇ ಕೊಟ್ಟು ನೀವೇ ಹೊಡೆಸ್ಕೊಂಡಂಗೆ ಆಗ್ತಾಯಿದೆ. ಈ ಯೋಜನೆಯಿಂದ ದಯಮಾಡಿ ಒಂದು ತಿಂಗಳು ನಿಲ್ಲಿಸಿ ಆ ದೇವಸ್ಥಾನಗಳನ್ನು ಪುನಶ್ಚೇತನಗೊಳಿಸಬೇಕಲ್ಲಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಒಂದೊಂದು ವಿಡಿಯೋದಲ್ಲಿ ಒಂದೊಂದು ರೀತಿ ಇದೆ ನೋಡಿ. ಶ್ರೀರಂಗಪಟ್ಟಣ ಇಲ್ಲಿ ಗೋಪುರ, ರಾಜಗೋಪುರ ಇರೋಂಥ ಬಣ್ಣ ಎಲ್ಲ ಮಾಸಿ ಹೋಗಿದೆ. ಕತ್ತಲಲ್ಲೂ ಸಹ ಮಾಸಿರೋದು ಕಾಣಿಸ್ತಾ ಇದೆ. ಮಕ್ಕಳು ಪ್ರವಾಸಕ್ಕೆ ಬಂದಿರ್ತಾರೆ. ಶ್ರೀರಂಗನಾಥ ಸ್ವಾಮಿಯನ್ನ ದರ್ಶನ ಮಾಡಿ ಹೊರಗೆ ಬಂದಾಗ ರಾಜಗೋಪುರದಲ್ಲಿರುವಂಥ ಮಾಸಿ ಹೋದಂಥ ಬಣ್ಣ ಮಕ್ಕಳ ಮೇಲೆ ಪ್ರಭಾವ ಬೀರಬಾರದು. ಆ ವಿಗ್ರಹಗಳು ಸಹ ಚೆನ್ನಾಗಿ ಕಾಣಬೇಕು. ಆವಾಗ ನಮ್ಮ ಕರ್ನಾಟಕದ ದೇವಸ್ಥಾನಗಳ ಬಗ್ಗೆ ಪ್ರತಿಯೊಬ್ಬರೂ ಪ್ರವಾಸ ಮಾಡಲು ಇಚ್ಛಿಸುತ್ತಾರೆ. ಈ ನೀವು ಮಾಡುವಂಥ ಕೆಲಸಗಳಿಂದ ಮಹಿಳೆಯರಿಂದ ಬಂದಂಥ ಹಣ ಅಂತೇಳಿ ಜನರು ಖುಷಿ ಪಡ್ತಾರೆ. ಹಾಗಾಗಿ ಒಂದು ತಿಂಗಳ ನಿಮ್ಮ ಹಣವನ್ನು ದಯಮಾಡಿ ಈ ಉಪಯೋಗಕ್ಕೆ ಬಳಸಲು ನೀವು ತಿಳಿಸಿ. ಈ ಹೆಚ್ಚು ವಿಡಿಯೋ ಶೇರ್ ಮಾಡಿದರೆ ಆ ಸರ್ಕಾರದ ಮನಸ್ಸಿಗೆ ತಾಕಿ ಪುನಶ್ಚೇತನಗೊಳಿಸಬಹುದು. ಅದೇ ರೀತಿ ಇನ್ನೊಂದು ವಿಷಯ, ಇದೇ ರೀತಿ ಯಡಿಯೂರಿಗೆ ಹೋದಾಗ ನನಗೆ ಕಂಡು ಬಂಥ ದೃಶ್ಯಗಳು. ಯಡಿಯೂರಿನಲ್ಲಿ ಗರ್ಭಗುಡಿಯ ಮೇಲೆ ಇರುವಂಥ ವಿಗ್ರಹಗಳು ನಶಿಸಿ ಹೋಗಿದೆ. ಅದನ್ನು ವಿಡಿಯೋ ಮಾಡಿ ಹಾಕಿದಾಗ ತುಂಬ ವಿಷಯ ಚರ್ಚೆಗೆ ಬಂತು. ಆ ಚರ್ಚೆಯಲ್ಲಿ ಏನಂದರೆ, ಅಲ್ಲಿ ಕೋರ್ಟಿಗೆ ಹಾಕಿದಾರಂತೆ ನ್ಯಾಯಾಲಯದಲ್ಲಿ, ಗರ್ಭಗುಡಿ ಏನಿದೆ ಅದನ್ನು ಹಾಗೇ ಉಳಿಸ್ಕೊಳ್ಳಿ ಅಂತೇಳಿ. ಆದರೆ ಪುನಶ್ಚೇತನಗೊಳ್ಳದೆ ಹೋದರೆ ಅದು ಉಳಿಯಲು ಹೇಗೆ ಸಾಧ್ಯ? ನೀವೇ ಯೋಚನೆ ಮಾಡಿ. ಈ ಪುನಶ್ಚೇತನಗೊಳಿಸಲು ನಿಮ್ಮೆಲ್ಲರ ಸಹಕಾರ ಬೇಕು. ನ್ಯಾಯಾಲಯದಲ್ಲೂ ಸಹ ಮನವಿ ಮಾಡುತ್ತೇನೆ. ಈ ವಿಡಿಯೋ ನೋಡಿದರೆ ನ್ಯಾಯಾಧೀಶರು ಹಾಗೂ ಮಠಾಧೀಶರು ಎಲ್ಲರೂ ಆಲೋಚನೆ ಮಾಡಿ, ಇದ್ದ ಹಾಗೆ ಉಳಿಸಿಕೊಳ್ಳಲಿ, ಆದರೆ ಹಾಳು ಮಾಡುವುದು ಬೇಡ. ನ್ಯಾಯಾಲಯವು ಗಮನವನ್ನು ಎಚ್ಚೆತ್ತುಕೊಂಡು ಈ ರೀತಿ ಬಂದಂಥ ಮಕ್ಕಳಿಗೆ ಮತ್ತು ಜನರಿಗೆ ನಿರಾಸೆ ಆಗಬಾರದು. ಬಂದರೆ ಇನ್ನೊಮ್ಮೆ ಬರಬೇಕು ಎನ್ನುವ ಆಸೆ ಬರಬೇಕು.
ವಿಗ್ರಹಗಳು ನಶಿಸಿ ಹೋದರೆ ಮತ್ತೆ ಮಾಡಲು ಕಷ್ಟ ಆಗುತ್ತದೆ. ಇರುವುದನ್ನು ಉಳಿಸಿಕೊಳ್ಳೋಣ ಎಂಬ ಉದ್ದೇಶದಿಂದ ಈ ವಿಡಿಯೋ ಮಾಡಿದ್ದೇನೆ. ಆದಷ್ಟು ಶೇರ್ ಮಾಡಿ ಹಾಗೂ ಸರ್ಕಾರದ ಗಮನಕ್ಕೆ ತನ್ನಿ. ಈ ನ್ಯಾಯಾಲಯದಲ್ಲಿ ಇರುವಂಥ ಈ ಏನು ದಾವೆ ಇದೆ, ದಯಮಾಡಿ ವಾಪಸ್ಸು ತಗೊಂಡು ಈ ವಿಗ್ರಹಗಳನ್ನು ಪುನಶ್ಚೇತನಗೊಳಿಸಿ ಅದು ಯಥಾಸ್ಥಿತಿ ಕಾಪಾಡಿ ಅಂತ ಹೇಳಿದರೆ ಹೊರತು ಅದನ್ನು ನಶಿಸಿ ಹೋಗಲು ಬಿಡಬಾರದು. ಮಠಾಧೀಶರು ಸಹ ಗಮನವಿಟ್ಟು ಗಮನ ಹರಿಸಿ ಸರ್ಕಾರದ ಜೊತೆ ಕೈ ಜೋಡಿಸಿ ಉತ್ತಮ ರೀತಿಯಲ್ಲಿ ಕಾಣಲು ಅವಕಾಶ ಮಾಡಿಕೊಡಿ. ಇದೊಂದು ನಮ್ಮ ಬೇಡಿಕೆ. ಮಹಿಳೆಯರು ಮಾಡಿದಂಥ ಈ ಕೆಲಸ ಉತ್ತಮವಾಗಲು ಎಷ್ಟು ಹೆಸರು ಆಗುತ್ತದೆ. ಮಹಿಳೆಯರಿಂದಲೇ ದೇಶಕ್ಕೆ ಒಂದು ಹೆಸರು, ಹೆಸರಿನಿಂದಲೇ ಎಲ್ಲರ ಮಹಿಳೆಯರ ಗಮನದಲ್ಲಿ ಅಚ್ಚಳಿಯಾಗಿ ಉಳಿಯಲಿದೆ ನಿಮ್ಮ ಹೆಸರು, ಮಹಿಳೆ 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 ಎಂದು. ಅದಕ್ಕೋಸ್ಕರ ಈ ವಿಡಿಯೋನ ಶೇರ್ ಮಾಡಿ ಸರ್ಕಾರದ ಗಮನಕ್ಕೆ ತನ್ನಿ. ಪ್ರತಿಯೊಂದು ದೇವಸ್ಥಾನದ ಸ್ವಚ್ಛತೆ ಮತ್ತು ಪರಿಸರ ಸಂರಕ್ಷಣೆಯಲ್ಲಿ ನಿಮ್ಮೆಲ್ಲರ ಪಾತ್ರ ಅನಿವಾರ್ಯವಾಗಿದೆ. ಮಹಿಳೆಯರಿಂದಲೇ ಸಾಧ್ಯವಾಗಲಿ. ಈ ಯೋಜನೆಗಳು ಎರಡು ಮಹತ್ವದ ಯೋಜನೆ. ಒಂದು ತಿಂಗಳ ಯೋಜನೆಯಲ್ಲಿ ಈ ಎಲ್ಲ ಕೆಲಸಗಳನ್ನು ಮುಗಿಸಬಹುದು ಅಂದುಕೊಂಡರೆ ಎಷ್ಟು ಆನಂದವಾಗುತ್ತದೆ. ಪ್ರತಿಯೊಬ್ಬರು ಕೈ ಜೋಡಿಸಿ ಈ ವಿಡಿಯೋನ ಸರ್ಕಾರದ ಮಟ್ಟಿಗೆ ತಲುಪಿಸಲು ನಿಮ್ಮ ಮಹತ್ವದ ಆಸೆ ಎಲ್ಲದೂ ಮಕ್ಕಳಲ್ಲಿ ಅನುಕೂಲವಾಗುತ್ತದೆ. ನೋಡಿ ಎಷ್ಟು ಮಕ್ಕಳು ಪ್ರವಾಸ ಮಾಡ್ತಾರೆ.
ಎಲ್ಲ ಕಡೆಗೂ ಚೆನ್ನಾಗಿದೆಯಾ? ಎಲ್ಲಿ ತುಂಬ ಚೆನ್ನಾಗಿ ಹತ್ತೀರಾ? ಬೆಟ್ಟ ಹತ್ತೀರಾ? ಎಷ್ಟೊತ್ತಾಯ್ತು ಬೆಟ್ಟ ಹತ್ತೋದಿಕ್ಕೆ? ಭಾಳ ಹೊತ್ತಾಯ್ತಾ? ಎಷ್ಟು ಮೆಟ್ಲು ಇದೆ? 1008 ಮೆಟ್ಲು ಇದಾವ? ಹಾಂ, ಎಲ್ಲ ಹತ್ಬಿಟ್ರಾ ಹಂಗಾರೆ? ಸುಸ್ತಾಗ್ಲಿಲ್ಲ? ಹಾಂ, ಇವಾಗ ಎಲ್ಲೋಗಿ ಹಾಲ್ಟ್ ಆಗ್ತೀರಾ? ಈಗ ಎಲ್ಲಿ ಬಸ್ಸಲ್ಲಿ ಹೋಗ್ತೀರಾ? ಮಲ್ಗದು? ಹಾಂ ಹಾಂ, ಅದರಲ್ಲೇ ಮಲ್ಗದಾ? ಬಾಯ್ ಬಾಯ್.